Hi hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದರೆ ಯೂಟ್ಯೂಬಲ್ಲಿ ಒಂದು ದೊಡ್ಡ ಬ್ಯಾಡ್ ಅಪ್ಡೇಟ್ ಬಂದ್ಬಿಟ್ಟು ಬಂದಿದೆ. ಅಂದರೆ ಯೂಟ್ಯೂಬಲ್ಲಿ ನೋಟಿಫಿಕೇಶನ್ ಬಗ್ಗೆ, ಅಂದರೆ ನಮ್ಮದು ಈ ವಿಡಿಯೋದು ರೀಚ್ ಜಾಸ್ತಿ ಆಗಬೇಕು, ಆಡಿಯನ್ಸ್ ವೀಡಿಯೋಸ್ ನೋಡಬೇಕಂದ್ರೆ ನಮಗೆ ಮೇನ್ ಬೇಕಾಗಿದ್ದಿದೆ ಏನು, ನಮ್ಮದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅದರದ್ದು ನೋಟಿಫಿಕೇಶನ್ ಹೋಗಬೇಕಿತ್ತು ಆಡಿಯನ್ಸಿಗೆ. ಆದರೆ ಯೂಟ್ಯೂಬ್ ಬಂದ್ಬಿಟ್ಟು ಏನು ಮಾಡಿದೆ ಅಂದರೆ ಇವಾಗ ಒಂದು ಬ್ಯಾಡ್ ಅಪ್ಡೇಟನ್ನು ಮಾಡಿದೆ. ಈ ಬ್ಯಾಡ್ ಅಪ್ಡೇಟಿಂದ ನಮ್ಮದು ಯೂಟ್ಯೂಬಿಂದು ವಿಡಿಯೋ ನಾವೇನು ಅಪ್ಲೋಡ್ ಮಾಡ್ತೀವಿ ಅವಾಗ ನಮ್ಮ ನೋಟಿಫಿಕೇಶನ್ ಆಡಿಯನ್ಸಿಗೆ ಹೋಗಲ್ಲ, ಆ ರೀತಿ ಮಾಡಿಬಿಟ್ಟಿದೆ ಯೂಟ್ಯೂಬ್. ಈ ಅಪ್ಡೇಟನ್ನು ಏನಕ್ಕೆ ಈ ರೀತಿ ಮಾಡಿದೆ ಯೂಟ್ಯೂಬ್, ಯಾರಿಗೆಲ್ಲ ನಮ್ಮ ನೋಟಿಫಿಕೇಶನ್ ಹೋಗುತ್ತೆ, ಹೋಗ್ದಲ್ಲೇ ಇರೋದ್ರಿಂದ ಏನೆಲ್ಲ ಆಗುತ್ತೆ ಎಲ್ಲದನ್ನು ಫುಲ್ ಡೀಟೇಲ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಓಕೆನಾ? ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲ್ಲೇ ನೋಡಿ. ಫ್ರೆಂಡ್ಸ್, ಮೊದಲು ಬಂದ್ಬಿಟ್ಟು ನಾವು ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ವಿ ಅಂದರೆ ನಮ್ಮದು ನೋಟಿಫಿಕೇಶನ್ ನಮ್ಮ ಆಡಿಯನ್ಸಿಗೆ ಹೋಗ್ತಾ ಇತ್ತು. ಅಂದರೆ ನಮ್ಮದು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಹೋಗ್ತಾ ಇತ್ತು ನಮ್ಮದು ವಿಡಿಯೋದು ನೋಟಿಫಿಕೇಶನ್. ಇದರಿಂದ ಏನು ಅವರು ಅದನ್ನು ಕ್ಲಿಕ್ ಮಾಡಿಬಿಟ್ಟು ನಮ್ಮ ವಿಡಿಯೋನ ನೋಡ್ತಿದ್ರು. ಅಂದರೆ ನಮ್ಮದು ನೋಟಿಫಿಕೇಶನ್ ಹೋಗಿದ ತಕ್ಷಣ ನೋಡಿಲ್ಲ ಅಂದ್ರೂ ಆಮೇಲೆ ಆ ಬೆಲ್ ಐಕನಲ್ಲಿ ಇರ್ತಿತ್ತಲ್ವ ನಮ್ಮದು ನೋಟಿಫಿಕೇಶನ್ ಎಲ್ಲ ಹೋಗಿ ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಅವರು ಏನು ಮಾಡ್ತಿದ್ರು, ನಮ್ಮದು ವಿಡಿಯೋನ ನೋಡ್ತಿದ್ರು. ಆದರೆ ಈಗ ಯೂಟ್ಯೂಬ್ ಏನು ಮಾಡ್ತಿದೆ ಅಂದರೆ ಸ್ವಲ್ಪ ಜನದ ವೀಡಿಯೋಸ್ನ ನೋಟಿಫಿಕೇಶನೇ ಕಳಿಸ್ತಿಲ್ಲ. ಅದೇನಕ್ಕಪ್ಪ ಅಂದರೆ ಕೆಲವು ಜನ ಏನು ಮಾಡ್ತಾರೆ, ಈಗ ನಾವು 300 ಜನಕ್ಕೆ ಸಬ್ಸ್ಕ್ರೈಬ್ ಆಗಿದ್ದೀವಿ ಅನ್ಕೊಳ್ಳಿ, ಅದರಲ್ಲಿ ಎಲ್ಲರದು ನೋಟಿಫಿಕೇಶನ್ ಬರ್ತಾನೆ ಇರುತ್ತೆ, ಅವ್ರಿಗೆ ನೋಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಇಲ್ಲಾಂದ್ರೆ ಅವ್ರಿಗೆ ನೋಡೋಕ್ಕೆ ಟೈಮ್ ಇರಲ್ಲ. ಕೆಲವ್ರು ಏನು ಮಾಡಿರ್ತಾರೆ, ಯೂಟ್ಯೂಬ್ದು ಆ ನೋಟಿಫಿಕೇಶನ್ನೇ ಆಫ್ ಮಾಡಿಬಿಡ್ತಾರೆ. ಅಂದರೆ ನೋಟಿಫಿಕೇಶನ್ನ ಆಫ್ ಮಾಡೋದ್ರಿಂದ ಯೂಟ್ಯೂಬಿಗೆ ಏನಾಗ್ತಿದೆ, ತುಂಬ ದೊಡ್ಡ ಲಾಸ್ ಆಗ್ತಿದೆ. ಇದರಿಂದ ಯೂಟ್ಯೂಬ್ ಏನು ಮಾಡ್ತಿದೆ, ನೋಟಿಫಿಕೇಶನ್ ಯಾರಿಗೂ ಕಳಿಸ್ತಿಲ್ಲ, ನೋಟಿಫಿಕೇಶನ್ ಇನ್ ಮುಂದೆ ಯೂಟ್ಯೂಬ್ ಕಳಿಸಲ್ಲ ಅಂತ ಒಂದು ಮೆಸೇಜ್ ಅನ್ನ ಕೊಟ್ಟಿದೆ. ನಾವು ಇವಾಗ ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು YT ಸ್ಟುಡಿಯೋದಲ್ಲಿ ಚೆಕ್ ಮಾಡಿದ್ರೆ ನಮ್ದು ಎಷ್ಟು ನೋಟಿಫಿಕೇಶನ್ ಹೋಗಿದೆ ಅಂತ ಕೌಂಟ್ ತೋರಿಸ್ತಾ ಇತ್ತು. ಈಗ ವಿಡಿಯೋದಲ್ಲಿ ತೋರಿಸ್ತಿಲ್ಲ. ಆದ್ರೆ ಕೆಲವು ಜನಕ್ಕೆ ಯೂಟ್ಯೂಬ್ ನೋಟಿಫಿಕೇಶನ್ ಕಳಿಸ್ತಾ ಇದೆ. ಅಂದ್ರೆ ಯಾವ ರೀತಿ ಅಂದ್ರೆ, ಈಗ ನಮ್ದು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೆ ಅವ್ರಿಗೆ ನೋಟಿಫಿಕೇಶನ್ ಹೋಗ್ತಾ ಇತ್ತು. ಮತ್ತೆ ಬಂದ್ಬಿಟ್ಟು ಸಬ್ಸ್ಕ್ರೈಬ್ ಆಗ್ಬಿಟ್ಟು ನಮ್ಮ ವಿಡಿಯೋನ ನೋಡ್ತಿದ್ರೆ ಮಾತ್ರ ಅವರಿಗೆ ಹೋಗುತ್ತೆ ನಮ್ದು ನೋಟಿಫಿಕೇಶನ್. ಅಂದ್ರೆ ಈಗ ನಾವೇನು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ವಿಡಿಯೋ ಅಪ್ಲೋಡ್ ಮಾಡಿದಾಗ ಆಡಿಯನ್ಸ್ಗೆ ಏನು ನೋಟಿಫಿಕೇಶನ್ ಹೋಗುತ್ತೆ, ಅವರು ನಮ್ದು ಆಡಿಯನ್ಸ್ ಯಾರಿದ್ದಾರೆ ಅವರು ನೋಟಿಫಿಕೇಶನ್ಗೆ ಕ್ಲಿಕ್ ಮಾಡಿಬಿಟ್ಟು ವಿಡಿಯೋನ ನೋಡಿದ್ರೆ ನಮ್ದು ನೆಕ್ಸ್ಟ್ ಟೈಮಲ್ಲಿ ಏನು ಮಾಡುತ್ತೆ, ಯೂಟ್ಯೂಬ್ ನೋಟಿಫಿಕೇಶನ್ನ ಕಳಿಸುತ್ತೆ. ಅದೇ ಯೂಟ್ಯೂಬ್ ಕಳಿಸ್ತಾನೆ ಇದೆ ನೋಟಿಫಿಕೇಶನ್, ಒಂದು 4-5 ಸಲ ಕಳಿಸಿದೆ, 4-5 ಸಲನೂ ಅವರು ಕ್ಲಿಕ್ ಮಾಡಿ ನೋಡಿಲ್ಲ, ಈ ರೀತಿ ಸ್ಲೈಡ್ ಮಾಡಿಬಿಟ್ಟಿದ್ದಾರೆ, ರಿಜೆಕ್ಟ್ ಮಾಡಿದ್ದಾರೆ ಅಂದರೆ ಮತ್ತೆ ಅವರಿಗೆ ನಮ್ಮದು ವಿಡಿಯೋದು ನೋಟಿಫಿಕೇಶನ್ ಕಳಿಸಲ್ಲ ಯೂಟ್ಯೂಬ್. ಓಕೆನಾ? ಈಗ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೆ ಅವರಿಗೂ ಕಳಿಸುತ್ತೆ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರಿಗೂ ಕಳಿಸುತ್ತೆ. ನ್ಯೂ ಆಡಿಯನ್ಸ್ ಯಾರಿರ್ತಾರೆ, ಈಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅದೇ ಸಬ್ಸ್ಕ್ರೈಬ್ ಆಗ್ದಲೇ ಅವ್ರು ವೀಡಿಯೋ ನೋಡ್ತಿದ್ರೆ ಅವರಿಗೂ ಕೂಡ ಯೂಟ್ಯೂಬ್ ಏನು ಮಾಡುತ್ತೆ, ನೋಟಿಫಿಕೇಶನ್ನ ಕಳಿಸ್ತಾನೆ ಇರುತ್ತೆ. ಆದರೆ ಅವರು ವೀಡಿಯೋನ ಕ್ಲಿಕ್ ಮಾಡಿ ನೋಡ್ತಿದ್ದಂಗೆ, ಅಂದರೆ ನಮ್ಮ ನೋಟಿಫಿಕೇಶನ್ ಏನಿದೆ ಹೋದಾಗ ಅವ್ರು ಕ್ಲಿಕ್ ಮಾಡಿ ಮಾಡಿ ನೋಡ್ತಿದ್ರೆ ಅವರಿಗೂ ಕೂಡ ಯೂಟ್ಯೂಬ್ ಏನು ಮಾಡುತ್ತೆ, ಕಳಿಸುತ್ತೆ. ಓಕೆನಾ? ಇದ್ರಲ್ಲಿ ಸಬ್ಸ್ಕ್ರೈಬ್ ಆಗಿದ್ದಾರೆ ಇಲ್ವಾ ಅದು ಮ್ಯಾಟರ್ ಆಗಲ್ಲ. ಒಟ್ಟು ಅವ್ರು ಏನು ವೀಡಿಯೋನ ನೋಟಿಫಿಕೇಶನ್ ಹೋದಾಗ ಕ್ಲಿಕ್ ಮಾಡಿ ನೋಡಿದ್ರೆ ಅವ್ರದ್ದು ಏನು ಮಾಡುತ್ತೆ, ಯೂಟ್ಯೂಬ್ ಕಳಿಸ್ತಾನೆ ಇರುತ್ತೆ. ಮತ್ತೆ ಬಂದ್ಬಿಟ್ಟು ಫ್ರೆಂಡ್ಸ್, ಎಲ್ಲರದು ನೋಟಿಫಿಕೇಶನ್ ಕಳ್ಸಲ್ಲ ಅಂತಲ್ಲ, ಯೂಟ್ಯೂಬ್ ಡೈಲಿ ಬೇಸಿಸ್ ಅಲ್ಲಿ ಯಾರೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾರೆ ಅವ್ರದ್ದು ಬಂದ್ಬಿಟ್ಟು ಯೂಟ್ಯೂಬ್ ಕಳಿಸ್ತಾ ಇಲ್ಲ. ಈಗ ಏನು ಒಂದು ಡೈಲಿ ವಿಡಿಯೋ ಮಾಡ್ತಿದ್ದಾರೆ, ಇಲ್ಲ 2 ದಿನಕ್ಕೆ ಒಂದ್ಸಲ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದಾರೆ ಯೂಟ್ಯೂಬ್ಗೆ ಅನ್ನೋರಿಗೆ ವಿಡಿಯೋದು ನೋಟಿಫಿಕೇಶನ್ ಕಳಿಸ್ತಿಲ್ಲ. ಆ 4-5 ದಿನಕ್ಕೆ ಒಂದ್ಸಲ ವಿಡಿಯೋ ಮಾಡ್ತಿರೋರಿಗೆ, ವೀಕ್ಲಿ ಒಂದ್ಸಲ ವಿಡಿಯೋಸ್ ಅಪ್ಲೋಡ್ ಮಾಡ್ತಿರೋರಿಗೆ ಏನ್ ಮಾಡ್ತಿದೆ, ನೋಟಿಫಿಕೇಶನ್ ಅವ್ರದ್ದು ಕಳಿಸ್ತಿದೆ ಯೂಟ್ಯೂಬ್ ಬಂದ್ಬಿಟ್ಟು. ಓಕೆನಾ? ಇದು ಬಂದ್ಬಿಟ್ಟು ಯೂಟ್ಯೂಬ್ ಒಂದು ಬ್ಯಾಡ್ ಅಪ್ಡೇಟ್ ಆಗಿದೆ ಫ್ರೆಂಡ್ಸ್. ಏನಿದ್ರೆ ಈಗ ನೋಟಿಫಿಕೇಶನ್ ಹೋಗೋದ್ರಿಂದ ನಮ್ಮ ಆಡಿಯನ್ಸ್ ವಿಡಿಯೋನ ಹಾಕಿ ನೋಡ್ತಾರೆ, ಇದರಿಂದ ಏನು ನಮ್ದು ವ್ಯೂಸ್ ಕೂಡ ಜಾಸ್ತಿ ಆಗ್ತಿತ್ತು. ಓಕೆನಾ?
ಈಗ ಏನಾಗ್ತಿದೆ, ಆಡಿಯನ್ಸ್ ಯಾರು ನಮ್ಮದು ವಿಡಿಯೋ ಕ್ಲಿಕ್ ಮಾಡಿ ನೋಡ್ತಿದ್ದಾರೆ, ನೋಟಿಫಿಕೇಶನ್ ಹೋದಾಗ ಅವ್ರಿಗೆ ಮಾತ್ರ ಕಳಿಸ್ತಿದೆ. ಇಲ್ಲ ನಮ್ಮದು ರಿಜೆಕ್ಟ್ ಮಾಡ್ತಿದ್ದಾರೆ ಅಂದರೆ ಅವರಿಗೆ ಮತ್ತೆ ಏನು ಮಾಡ್ತಿಲ್ಲ, ನೋಟಿಫಿಕೇಶನ್ ಕಳಿಸ್ತಾ ಇಲ್ಲ, ಓಕೆನಾ? ಇದು ಬಂದ್ಬಿಟ್ಟು ಏನಕ್ಕೆ ಈ ರೀತಿ ಆಗಿದೆ ಅಂದರೆ, ಏನು ನೋಟಿಫಿಕೇಶನ್ ಆಫ್ ಮಾಡಿಬಿಡ್ತಿದ್ದಾರೆ ಕೆಲವರು ಯೂಟ್ಯೂಬಿಂದು. ಇದರಿಂದ ಯೂಟ್ಯೂಬ್ಗೆ ಒಂದು ದೊಡ್ಡ ಲಾಸ್ ಆಗ್ತಿದೆ. ಅದರಿಂದ ಯೂಟ್ಯೂಬ್ ಬಂದ್ಬಿಟ್ಟು ಈ ಅಪ್ಡೇಟನ್ನು ಮಾಡಿದೆ, ಓಕೆನಾ? ಈ ರೀತಿ ಎಲ್ಲ ಅಪ್ಡೇಟ್ ಬರೋದ್ರಿಂದ ತುಂಬ ಅಂದರೆ ತುಂಬಾ ಕಷ್ಟ ಯೂಟ್ಯೂಬಲ್ಲಿ ಇನ್ನು ಮುಂದೆ ಏನು ಗ್ರೋ ಆಗೋಕ್ಕೆ. ಅಂದರೆ ನೋಟಿಫಿಕೇಶನ್ ಮೇನ್ ಆಗಿತ್ತು ನಮಗೆ, ನೋಟಿಫಿಕೇಶನ್ ಹೋಗೋದ್ರಿಂದನೇ ನಮ್ಮ ಆಡಿಯನ್ಸ್ ನಮ್ಮ ವಿಡಿಯೋನ ನೋಡ್ತಿದ್ರು, ಓಕೆನಾ? ಓಕೆನಾ ಫ್ರೆಂಡ್ಸ್, ಈ ರೀತಿ ಅಪ್ಡೇಟ್ ಬಂದಿರೋದ್ರಲ್ಲಿ 100ರಲ್ಲಿ 99% ಜನಕ್ಕೆ ಏನಾಗಿದೆ, ಇದು ಬ್ಯಾಡ್ ಅಪ್ಡೇಟ್ ಆಗಿದೆ. ಬರೀ 1% ಅಷ್ಟು ಜನಕ್ಕೆ ಮಾತ್ರ ಇದು ಗುಡ್ ಅಪ್ಡೇಟ್ ಆಗಿದೆ, ಓಕೆನಾ? ನಿಮಗೆ ಈ ಅಪ್ಡೇಟ್ ಬಂದ್ಬಿಟ್ಟು ಗುಡ್ ಅಪ್ಡೇಟಾ ಇಲ್ಲ ಬ್ಯಾಡ್ ಅಪ್ಡೇಟ್ ಅನ್ನೋದನ್ನ ನನಗೆ ಏನು ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇದು ತುಂಬಾ ಬ್ಯಾಡ್ ಅಪ್ಡೇಟ್ ಅಂತ ಅನ್ನಿಸ್ತಿದೆ, ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ, ಯೂಸ್ಫುಲ್ ಆಗಿದೆ ಅನ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ. Thank you for watching.